ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆರೋಗ್ಯಕರ ಸಂಬಂಧಗಳಲ್ಲಿ ಮುಕ್ತ ಸಂವಹನ ಅತ್ಯಗತ್ಯವಾಗಿದ್ದರೂ, ಕೆಲವು ವಿಷಯಗಳನ್ನು ಗೌಪ್ಯವಾಗಿಡಲು ವಿವೇಕಯುತವಾದ ಸಂದರ್ಭಗಳು ಇರಬಹುದು. ಸಮ್ಮತಿ ಇಲ್ಲದ ನಿಕಟ ಅಥವಾ ಖಾಸಗಿ ವಿವರಗಳನ್ನು ಹಂಚಿಕೊಳ್ಳುವುದು ಅಪನಂಬಿಕೆಯನ್ನು ಉಂಟುಮಾಡಬಹುದು. ನಿಮ್ಮ ನೀತಿಗಳನ್ನು ಹೇಳುವಂತೆ, ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಕೆಲವು ವಿಷಯಗಳನ್ನು ವೈಯಕ್ತಿಕವಾಗಿ ಹೊಂದಿರಬೇಕಾಗುತ್ತದೆ. ಅದನ್ನು ಯಾವುದೇ ಸಂದರ್ಭದಲ್ಲೂ ಇತರರೊಂದಿಗೆ ಹಂಚಿಕೊಳ್ಳಬಾರದು ಎಂದು ಒತ್ತಿ ಹೇಳಿದ್ದಾರೆ. ಹಾಗೆ ಗೌಪ್ಯತೆ ಕಾಪಾಡದಿದ್ದರೆ ಅದರಿಂದ ನಿಮಗೆ ನೀವೇ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ವೈಯಕ್ತಿಕ ತಂತ್ರಗಳು. ಯಾರೇ ಆಗಲಿ ತಮ್ಮ ಯೋಜನೆಗಳನ್ನು ಅಥವಾ ತಂತ್ರಗಳನ್ನು ಇತರರಿಗೆ, ವಿಶೇಷವಾಗಿ ಶತ್ರುಗಳು ಅಥವಾ ಸ್ಪರ್ಧಿಗಳಿಗೆ ಅಪ್ಪಿತಪ್ಪಿಯೂ ಬಹಿರಂಗಪಡಿಸಬಾರದು. ಯಾರೊಂದಿಗೆ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಂಡಿರುತ್ತೀರೋ ಅಂತಹ ವ್ಯಕ್ತಿ ದ್ರೋಹ ಮಾಡಬಹುದು ಅಥವಾ ಯಾವುದೇ ರೀತಿಯಲ್ಲಿ ನಿಮ್ಮ ಯಶಸ್ಸಿನ ಅವಕಾಶಗಳಿಗೆ ಅಡ್ಡಿಯಾಗಬಹುದು. ಮೊದಲನೆಯದು ಹಣ ಮತ್ತು ಹೂಡಿಕೆ. ಆಚಾರ್ಯ ಚಾಣಕ್ಯ ವ್ಯಕ್ತಿಗಳು ತಮ್ಮ ಹಣ ಮತ್ತು ಹಣಕಾಸಿನ ವಿಷಯಗಳನ್ನು ಖಾಸಗಿಯಾಗಿ ಇರಿಸಿಕೊಳ್ಳಲು ಸಲಹೆ ನೀಡುತ್ತಾರೆ. ಸಂಪತ್ತಿನ ಅತಿಯಾದ ಪ್ರದರ್ಶನ ಎಂದಿಗೂ ಇರಬಾರದು. ನಿಮ್ಮ ಆಸ್ತಿಗಳು ಮತ್ತು ಹೂಡಿಕೆಗಳನ್ನು ಬಹಿರಂಗಪಡಿಸುವುದರಿಂದ ನೀವು ವಂಚನೆ ಅಥವಾ ಶೋಷಣೆಗೆ ಗುರಿಯಾಗಬಹುದು. ದುರ್ಬಲತೆ ಮತ್ತು ರಹಸ್ಯಗಳು. ನಿಮ್ಮ ದೌರ್ಬಲ್ಯಗಳನ್ನು ಅಥವಾ ವೈಯಕ್ತಿಕ ರಹಸ್ಯಗಳನ್ನು ಇತರರಿಗೆ ಬಹಿರಂಗಪಡಿಸುವುದು ಹಾನಿಕರವಾಗಿದೆ. ಜನರು ತಮ್ಮ ಸ್ವಂತ ಲಾಭಕ್ಕಾಗಿ ಅಂತಹ ಮಾಹಿತಿಯನ್ನು ಬಳಸಿಕೊಳ್ಳುತ್ತಾರೆ. ಅಂತಹ ವಿಷಯಗಳನ್ನು ಖಾಸಗಿಯಾಗಿ ಇಡುವುದು ಬುದ್ಧಿವಂತರ ಲಕ್ಷಣವಾಗಿದೆ. ರಾಜಕೀಯ ವಿಷಯಗಳು. ಆಡಳಿತ ಮತ್ತು ರಾಜಕೀಯದ ಸಂದರ್ಭದಲ್ಲಿ ರಾಜ್ಯದ ನೀತಿಗಳು, ರಾಜತಾಂತ್ರಿಕ ಸಂಬಂಧಗಳು ಮತ್ತು ಮಿಲಿಟರಿ ಕಾರ್ಯತಂತ್ರಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಗೌಪ್ಯತೆಗೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಸೂಕ್ಷ್ಮ ಮಾಹಿತಿಯನ್ನು ಸೋರಿಕೆ ಮಾಡುವುದು ಅವ್ಯವಸ್ಥೆಗೆ ಕಾರಣವಾಗಬಹುದು ಅಥವಾ ದೇಶದ ಹಿತಾಸಕ್ತಿಗಳಿಗೆ ಆಪತ್ತನ್ನುಂಟು ಮಾಡಬಹುದು. ವೈಯಕ್ತಿಕ ಸಂಬಂಧಗಳು. ಆರೋಗ್ಯಕರ ಸಂಬಂಧಗಳಲ್ಲಿ ಮುಕ್ತ ಸಂವಹನ ಅತ್ಯಗತ್ಯವಾಗಿದ್ದರೂ ಕೆಲವು ವಿಷಯಗಳನ್ನು ಗೌಪ್ಯವಾಗಿಡಲು ವಿವೇಕಯುತ ಸಂದರ್ಭಗಳನ್ನು ಅಳವಡಿಸಬೇಕಾಗುತ್ತದೆ. Please subscribe, like and share.